ಸಕ್ಸಸ್ಫುಲ್ ಆಗಿ ಪೋಸ್ಟ್ ಹಾರ್ವೆಸ್ಟ್ ಹ್ಯಾಂಡ್ಲಿಂಗ್ ಅಂದರೆ ಲಾಸ್ ಕಡಿಮೆ ಮಾಡಬೇಕಂದ್ರೆ ನಾವು ಪ್ರಯತ್ನ ಮಾಡೋದು ಬಳಸುವಾಗ ಏನೇನು ಮಾಡ್ತಾಯಿದ್ದೀವೋ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿಬಿಟ್ಟು ಬರಬೇಕು. ನಾವು ಎಕ್ಸ್ಪೋರ್ಟ್ ಮಾಡಬೇಕಂತ ಅಂದ್ಕೊತೀವಿ, ಅದಕ್ಕೆ ಒಂದು ಫುಲ್ ಪ್ರಾಸೆಸ್ ಇದೆ. Agriculture Produce Export Development Authority ಅಂತ ಒಂದು ಅಥಾರಿಟಿ ಇದೆ, ಹಾರ್ಟಿನೆಟ್ ಅಂತ, ಅಲ್ಲ ಆನ್ಲೈನ್ ಸಿಸ್ಟಮ್ಮು. ಅದರಲ್ಲಿ ನಾವು ಯಾವುದೇ ಎಕ್ಸ್ಪೋರ್ಟ್ ಮಾಡಬೇಕಂದ್ರೆ ಬೇರೆ ಬೇರೆ ಸಿಸ್ಟಮ್ನಲ್ಲಿ ನಾವು ಹೋಗಿ ರಿಜಿಸ್ಟ್ರೇಷನ್ ಮಾಡೋಕೆ ಒಂದು ಆಪರ್ಚುನಿಟಿ ಇದೆ. ಯಾವುದೇ ನೀವು ಕ್ರಾಪ್ ಬೆಳೆಸ್ತಾ ಇರಲಿ, ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಅವ್ರು ಕೊಟ್ಟಿದ್ದರು, ಏನೇನು ಮಾಡಬೇಕು, ಯಾವಾಗ ಮಾಡಬೇಕು ಅಂತ. ಎಕ್ಸ್ಪೋರ್ಟ್ ಮಾಡುವಾಗ ಏನಂದರೆ ಕೋಡೆಕ್ಸ್ನಲ್ಲಿ ಅವ್ರಿಗೆ ರೆಸಿಡ್ಯೂ ಟ್ರೀಟ್ಮೆಂಟ್ ಅಂತ ಚೆಕ್ ಮಾಡಿಸಿ, ಅದು ಟೆಸ್ಟ್ ಮಾಡಿಸಿ, ಆ ಟೆಸ್ಟ್ ರಿಪೋರ್ಟ್ ಕಳಿಸ್ಬೇಕು. ಆವಾಗಲೇ ಆ ಕನ್ಸೈನ್ಮೆಂಟು ಯಾವುದೇ ದೇಶದಲ್ಲಿ ಕಳಿಸಿದ್ವು ಅಂದ್ರೇನು ಅವರು ಆಕ್ಸೆಪ್ಟು ಮಾಡ್ತಾರೆ. ಫೈಟೋ ಸ್ಯಾನಿಟರಿ ಸರ್ಟಿಫಿಕೇಟ್ ಅಂತಾನೂ ಒಂದು ಕೊಡಬೇಕು. ಯಾವುದೇ ಥರ ಡಿಸೀಸ್ ಏನು ಇಲ್ಲ ಅಂತಾನೂ ಅದಕ್ಕೆ ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟು ಬೇಕು. ಮೆಚೂರಿಟಿ ನಾವು ನೋಡ್ಕೋಬೇಕು, ಹಾರ್ವೆಸ್ಟಿಂಗು ಕರೆಕ್ಟಾಗಿ ಮಾಡ್ಕೋಬೇಕು, ಡಿಲೇಡ್ ಹಾರ್ವೆಸ್ಟಿಂಗ್ ಮಾಡಬಾರ್ದು. ಹಾರ್ವೆಸ್ಟಿಂಗ್ ಆದ ತಕ್ಷಣ ಏನಂದರೆ ಪ್ಯಾಕ್ ಹೌಸ್ ಎಲ್ಲಿದ್ದೋ ನಮ್ಮದೇ ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಕ್ರಾಪ್ಗೆ ಪ್ರಾಡ್ಯೂಸ್ಗೇನೋ ಒಂದು ಫೀಲ್ಡ್ ಹೀಟ್ ಅಂತ ಇರ್ತದೆ. ಆ ಫೀಲ್ಡ್ ಹೀಟ್ ಕಡಿಮೆ ಇರಬೇಕಂದ್ರೆ ನಾವು ಮಾರ್ನಿಂಗ್ ಆರ್ ಅಥವಾ ಸಾಯಂಕಾಲದಲ್ಲಿ ನಾವು ಫುಲ್ಲಾಗಿ ಹಾರ್ವೆಸ್ಟಿಂಗ್ ಮಾಡಿಸ್ಕೋಬೇಕು. ಈ ಕೋಡೆಕ್ಸ್ನಲ್ಲಿ ಕ್ವಾಲಿಟಿ ನಾರ್ಮ್ಸ್, ನಾವು ಯಾವುದೇ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ವಿ ಅಂದ್ರೇನು ಅವರಿಗೆ ಒಂದೊಂದು ಫ್ರೂಟ್ ಇರಲಿ ಆರ್ ವೆಜಿಟೇಬಲ್ ಇರಲಿ, ಅದಕ್ಕೊಂದು ವೆಜಿಟೇಬಲ್ ಒಂದು ಕ್ವಾಲಿಟಿ ನಾರ್ಮ್ಸ್ ಸೆಟ್ ಇರ್ತಾರೆ. ಪೋಸ್ಟ್ ಹಾರ್ವೆಸ್ಟ್ ಆಪರೇಷನ್ಸ್, ಈಗ ಪ್ಯಾಕು ಮಾಡಿದ್ವಿ, ಎಲ್ಲ ರೆಡಿ ಮಾಡಿಟ್ಟಿದ್ವಿ, ಇದು ಇನ್ನು ಎಕ್ಸ್ಪೋರ್ಟ್ಗೆ ರೆಡಿ ಆಗಿದ್ದೆ ನಮ್ಮ ಪ್ಯಾಕ್ ಹೌಸಿಂದ ಮೆಟೀರಿಯಲ್. ಅವಾಗಿಂದ ನಮಗೆ ಕೋಲ್ಡ್ ಚೈನ್ ಅನ್ನೋದು ಸ್ಟಾರ್ಟ್ ಆಗ್ತದೆ. ಅದೇ ಥರ ಟ್ರಾನ್ಸ್ಪೋರ್ಟ್ ಮಾಡುವಾಗಲೂ ಒಂದೂವರೆ ಟನ್ನಿಂದ ಹತ್ತು ಟನ್ವರೆಗೂ ಬೇರೆ ಬೇರೆ ಥರ ರೀಫರ್ ನಾವೇ ಬೇಕಂದರೆ ಎಫ್ ಪಿ ಒಸು ಇಲ್ಲ ಒಂದು ರೆಂಟಲ್ ಮಾಡೆಲ್ನಲ್ಲಿ ತಗೋಬೋದು, ಅದನ್ನು ಯೂಸ್ ಮಾಡ್ಕೊಂಡು ಕಳ್ಸ್ಕೋಬೋದು. ನೀವು ಯಾವಾಗ ಎಕ್ಸ್ಪೋರ್ಟ್ ಮಾಡ್ತಿರೋ ಅವಾಗ ಬಂದು ಗ್ರೇಡ್ ಮಾಡೇ ಕಳಿಸ್ಬೇಕು. ಗ್ರೇಡ್ ಸಾರ್ಟ್ ಮಾಡಿ ಕೊಡುವಾಗ ಯಾವಾಗಲೂ ಇರೋದೇನೆಂದರೆ ಎಕ್ಸ್ಪೋರ್ಟ್ನಲ್ಲಿ ಒಂದು ಎಕ್ಸ್ಪೋರ್ಟ್ ಸರ್ಪ್ಲಸ್ ಅಂತ ಇರ್ತದೆ. ಈಗ ನೀವು ಗ್ರೇಪ್ ಅಂತ ನೋಡಿದ್ರಂದರೆ ಒಂದು ಫಾರ್ಮರ್ ಬಳಸುವಾಗ ಒಂದು ಸೆವೆಂಟಿ ಪರ್ಸೆಂಟ್ ಅವ್ರಿಗೆ ಬರೋ ಈಲ್ಡ್ ಬರೀ ಎಕ್ಸ್ಪೋರ್ಟ್ ಆಗ್ತದೆ, ಮಿಕ್ಕಿರೋ ಥರ್ಟಿ ಪರ್ಸೆಂಟ್ ಅವರು ಡೊಮೆಸ್ಟಿಕ್ ಮಾರ್ಕೆಟ್ನಲ್ಲೇ ಕೊಡ್ತಾರೆ. ಅವ್ರಿಗೆ ಏನಂದರೆ ಈ ಎರಡನಲ್ಲಿರೋ ಪ್ರೈಸ್ ಡಿಫ್ರೆನ್ಸಿಯೇಷನ್ ಅವ್ರಿಗೆ ಆವ್ರೇಜ್ ಮಾಡಿಬಿಟ್ಟು ಅದರಲ್ಲಿ ಅವ್ರಿಗೆ ಕವರ್ ಆಗ್ತದೆ. ಯಾವುದೇ ಪ್ರಾಡ್ಯೂಸ್ ನೀವು ಕೋಲ್ಡ್ ಸ್ಟೋರ್ನಲ್ಲಿ ಇಡ್ಕೋಬಹುದಂದರೆ ಹಣ್ಣುಗಳು ವೆಜಿಟೇಬಲ್ಗಳು ಬಿಟ್ಟು ಬೇರೆ ಇದೂ ಸ್ಟೋರ್ ಮಾಡೋಂಗೆ ನಿಮಗೆ ಅವಶ್ಯಕತೆ ಇರ್ತದೆ. ಸೊ ಅದೆಲ್ಲ ಸ್ಟೋರ್ ಮಾಡ್ಬೋದು, ಮಾಡಿಕೊಂಡು ನೀವು ಯಾವಾಗ ಸೀಸನ್ನಲ್ಲಿ ನಿಮಗೆ ರೇಟ್ ಸಿಗ್ತದೋ ಅವಾಗ ಮಾಡ್ಕೋಬೋದು. ಸೊ ಇದೇನೆಂದರೆ ಒಂದು ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್, ಒಂದು ಲಾಂಗ್ ಟರ್ಮ್ ಸೊಲ್ಯೂಷನ್ ಬೇಕಂದರೆ ಅದಕ್ಕೆ ನೀವು ಮಾರ್ಕೆಟಿಂಗ್ ಮಾಡೋವಾಗಲೇ ಪ್ರಾಪರ್ ಥರ ಸೆಟಪ್ ಮಾಡ್ಕೊಂಡು ಮಾಡಬೇಕು. ಸಪೋಸ್ ಒಂದು ಎಫ್ ಪಿ ಒನಲ್ಲಿ ಒಂದು ನೂರ ಐವತ್ತಿಂದ ಇನ್ನೂರು ಜನ ಇದ್ದಾರೆ ಅಂದರೆ ಅವರೆಲ್ಲ ಒಂದು ಕ್ಯಾಲೆಂಡರ್ ಥರ ಒಂದು ಹಾರ್ವೆಸ್ಟಿಂಗ್ ಶೆಡ್ಯೂಲು ಮಾಡ್ಕೊಂಡು ಮಾಡಿದ್ದಾರೆ ಅಂದರೆ ಅವಾಗ ಮಾರ್ಕೆಟ್ನಲ್ಲಿ ಅವ್ರಿಗೆ ಸೇಲ್ ಮಾಡೋಕ್ಕೂ ತೊಂದರೆ ಬರೋದಿಲ್ಲ.
ಈಗ ಏನು ಕೋಲ್ಡ್ ಸ್ಟೋರೇಜ್ ಯೂನಿಟ್ಸ್ ನಮ್ಮ ರಾಜ್ಯದಲ್ಲಿ ಅದಾವೆ ನೋಡು, ಅವೆಲ್ಲ ಗೌರ್ಮೆಂಟಿಂದ ಅಥವಾ ಎನ್ ಜಿ ಒಸಿಂದ ಪ್ರಮೋಟ್ ಮಾಡಿದಂಥ ಯೂನಿಟ್ಸ್ ಅದಾವು, ಯುಟಿಲೈಸೇಷನ್ ಆಗಿಲ್ಲ. ಹಾಗಾದರೆ ಅಂಥ ಸಂದರ್ಭದಲ್ಲಿ ನಮ್ಮ ಎಫ್ ಪಿ ಒಸ್ ಉಪಯೋಗಿಸ್ ಮಾಡೋಕ್ಕೆ ಏನಾದರೂ ಗೌರ್ಮೆಂಟಿಂದ ಅವಕಾಶಗಳದಾವ?
ಅದೇನಂದರೆ ಒಂಥರ ಪಾಲಿಸಿ ಡೆಸಿಷನ್ ಆಗಿಬಿಡ್ತದೆ. So if farmers or farmer producer organisations ತಗೋಬೋದಂದರೆ on A lease ತಗೊಂಡು ಯೂಸ್ ಮಾಡ್ಕೋಬೋದು. ಮತ್ತು ಎಫ್ ಪಿ ಒಸ್ನಲ್ಲಿ ಲಿಮಿಟೇಷನ್ ಏನು ಬರ್ತದಂದರೆ ಅವರ ಹತ್ರ ಇರೋ ಸ್ಪೇಸು ನೀವು ಹೆಂಗೆ ಯೂಸ್ ಮಾಡ್ತೀರಾ. ಸೊ ಒಂದು ಕೋಲ್ಡ್ ಸ್ಟೋರ್ನಲ್ಲಿ ಸ್ಪೇಸ್ ಕರೆಕ್ಟಾಗಿ ಯೂಸ್ ಮಾಡಬೇಕಂದ್ರೆ ಅಟ್ಲೀಸ್ಟ್ ಎಂಟು ತಿಂಗಳು ನಿಮಗೆ ಏನೋ ಒಂದು ಪ್ರಾಡ್ಯೂಸ್ ಅದರಲ್ಲಿ ಇಡಬೇಕು.
ಈ ಒಂದು ರೆಮ್ಸು ನಮ್ಮ ರೈತರ ಆರ್ಥಿಕವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಸದೃಢಕ್ಕೆ ಹೇಗೆ ಪರಿವರ್ತನೆ ಮಾಡ್ತಂತ ನಮ್ಮ ರಾಘವೇಂದ್ರ ಸರ್ ಹೇಳಿದ್ದಾರೆ.
ರಾಷ್ಟ್ರೀಯ E market services private limited ಇದು ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ. ಎರಡು ಸಾವಿರದ ಇಪ್ಪತ್ತರಲ್ಲಿ ಎಫ್ ಪಿ ಒಗಳಿಗೆ ಯಾಕೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಬಾರ್ದು ಅಂತ ರೆಮ್ಸಿಗೆ ಕಾಂಟ್ಯಾಕ್ಟ್ ಮಾಡಿ, ಅವಾಗ ನಾವು F P O online market ಅಂತ ಒಂದು ಅದರಲ್ಲೇ ಒಂದು U M P A P M C ಪ್ಲ್ಯಾಟ್ಫಾರ್ಮ್ನಲ್ಲಿ ಇನ್ನೊಂದು ನಾವು ಒಂದು ಟ್ಯಾಬ್ ಮಾಡಿದೆವು. ಸೊ that ಎಲ್ಲ ಎಫ್ ಪಿ ಒಗಳಿಗೆ ಅಲ್ಲೇ ರಿಜಿಸ್ಟ್ರ್ ಮಾಡಿ ಅವರು ಅಲ್ಲೇ ಬಂದು ತಮ್ಮ ಉತ್ಪನ್ನಗಳನ್ನು ಅಪ್ಲೋಡ್ ಮಾಡಿದರೆ ಯಾವ ಟ್ರೇಡರಿಗೆ ಆ ಉತ್ಪನ್ನ ಬೇಕೋ ಅವರು ಬಿಡ್ ಮಾಡಿ ಆ ಕಾಂಪಿಟೇಷನ್ ಪ್ರೈಸಿಗೆ ತೊಗೊಳ್ಬೋದು. ಅದಕ್ಕೆ it is simple, safe ಮತ್ತು efficient and transparent price discovery mechanism. ಸಣ್ಣ ಸಣ್ಣ ರೈತರಿದ್ದರೆ ನೀವು ಅಗ್ರಿಗೇಟ್ ಮಾಡಬೇಕು. ಸೇಮ್ ಕ್ವಾಲಿಟಿ ಇದ್ದಿದ್ದ ಉತ್ಪನ್ನಗಳನ್ನು ಒಂದೇ ಲಾಟ್ನಲ್ಲಿ ಮಾಡಿ ಎ ಪಿ ಎಮ್ ಸಿಗಳಲ್ಲಿ ತಂದು ಲಾಟ್ ಅಪ್ಲೋಡ್ ಮಾಡಿಸಿದರೆ ಅಲ್ಲೇ ಇರೋ ಟ್ರೇಡರ್ಸ್ಗಳು ನಿಮ್ಮ ಲಾಟಿಗೆ ಬಿಡ್ ಮಾಡ್ತಾರೆ. ಬಿಡ್ ಮಾಡಿ ನಿಮಗೆ ಒಬ್ಬರೇ ಟ್ರೇಡರ್ ಇರೋದಿಲ್ಲ. ನಿಮ್ಮ ಮನೆ ಅಂಗಳದಲ್ಲಿ ಎಲ್ಲಾದರೂ ಮಾರಿದರೆ ಎ ಪಿ ಎಮ್ ಸಿ ಇದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ನಲ್ಲಿ ನೀವು ಇದು ಮಾಡಿದರೆ ಹತ್ತಾರು ಟ್ರೇಡರ್ಸ್ಗಳಿರ್ತಾರೆ. ಯಾರಿಗೆ ಆ ಕ್ವಾಲಿಟಿ ಲೈಕ್ ಆಗಿ ಇಲ್ಲ ಕ್ವಾಂಟಿಟಿ ಬೇಕಾಗಿತ್ತಂದರೆ ಅವ್ರು ಬಿಡ್ ಮಾಡಿ ತೊಗೋಬೋದು. ಫಸ್ಟ್ ಆ್ಯಂಡ್ ಹೈಯೆಸ್ಟ್ ಪ್ರೈಸ್ ಯಾರು ಬಿಡ್ ಮಾಡ್ತಾರೆ ಅವ್ರಿಗೆ ವಿನ್ನರ್ ಲಿಸ್ಟ್ ಜನ್ರೇಟ್ ಆಗಿ ರೈತಗೆ ಎಸ್ ಎಮ್ ಎಸ್ ಹೋಗುತ್ತೆ, ಎಫ್ ಪಿ ಒಗೆ ಎಸ್ ಎಮ್ ಎಸ್ ಹೋಗುತ್ತೆ, ಮತ್ತು ಟ್ರೇಡರಿಗೆ ಎಸ್ ಎಮ್ ಎಸ್ ಹೋಗುತ್ತೆ. ಮತ್ತು ಟ್ರೇಡರ್ ಪೇಮೆಂಟ್ ಫುಲ್ ಮಾಡಿದ ಮೇಲೆ ಮಾಲ್ ತೊಗೊಂಡು ಹೋಗ್ತಾರೆ ಅವರು. ಅದೊಂದು ಅಡ್ವಾಂಟೇಜ್ ಇಲ್ಲಿ. ಎಫ್ ಪಿ ಒಗಳಲ್ಲಿ I T infrastructure ಇರಬೇಕು, ಲೈಕ್ I T computer ಮತ್ತು ಡಾಟಾ ಎಂಟ್ರಿ ಆಪ್ರೇಟರ್ ಮತ್ತು ಒಂದು ಇಂಟರ್ನೆಟ್ ಇರಬೇಕು. ನಾವು ನಿಮ್ಗೆ ಹೆಲ್ಪ್ ಮಾಡ್ತೇವೆ ಹೆಂಗೆ ಎಂಟ್ರಿ ಮಾಡಬೇಕು ಅಂತ. ಇಲ್ಲ ನೀವು ಡೀಟೇಲ್ಸ್ ಕೊಟ್ಟರೆ ನಾವೇ ಲಾಟ್ ಅಪ್ಲೋಡ್ ಮಾಡ್ತೇವೆ. ಪ್ರಾಪರ್ ಸ್ಟೋರೇಜ್ ಫೆಸಿಲಿಟಿ ಇರಬೇಕು. ಓಕೆ, ಸೊ that ಈಗ ನಿಮ್ಮ ರೈತರದೆಲ್ಲ ಅಗ್ರಿಗೇಟ್ ಮಾಡಿ ನೀವು ಎ ಪಿ ಎಮ್ ಸಿಗೆ ತರಬೇಕಂತಂದರೆ ನಿಮ್ಮ ಕಡೆ ಒಂದು ಪ್ರಾಪರ್ ಸ್ಟೋರೇಜ್ ಫೆಸಿಲಿಟಿ ಇತ್ತಂದರೆ ಉತ್ಪನ್ನಗಳು ಹಾಳಾಗೋದಿಲ್ಲ. Karnataka ಗೌರ್ಮೆಂಟಿದ ರೂಲ್ ಪ್ರಕಾರ ಇಲೆಕ್ಟ್ರಾನಿಕ್ ವೇಯಿಂಗ್ ಮಷೀನಲ್ಲಿ ನೀವು ವೇ ಮಾಡಬೇಕು. Karnataka ದಲ್ಲಿ ಐವತ್ತು ಎ ಪಿ ಎಮ್ ಸಿಗಳಲ್ಲಿ ಅಸೈಂಗ್ ಲ್ಯಾಬ್ರಾಟ್ರೀಸ್ ಇದೆ. ನೀವು ಅಲ್ಲಿ ಹೋಗಿ ನಿಮ್ಮ ಉತ್ಪನ್ನಗಳನ್ನು ಅಸೈಂಗ್ ಮಾಡಿಸಿದರೆ ಹೊರ ತಾಲೂಕು ಇಲ್ಲ ಹೊರ ಡಿಸ್ಟಿಕ್ಲಿಂತ್ರನೂ ಟ್ರೇಡರ್ ನಿಮ್ಮ ಉತ್ಪನ್ನ ಚೆನ್ನಾಗಿತ್ತಂದರೆ ಬಿಡ್ ಮಾಡ್ಬೋದು. ಅದರ್ಲಿಂತ್ರ ಕಾಂಪಿಟೇಷನ್ ಹೆಚ್ಚಾಗತ್ತೆ. ನಿಮ್ಮ ಉತ್ಪನ್ನಗಳನ್ನು ಬೇರೆ ಎ ಪಿ ಎಮ್ ಸಿಗೆ ತೊಗೊಳ್ಬೇಕಿಲ್ಲ. ಸಮೀಪಿದಿದ್ದ ಎ ಪಿ ಎಮ್ ಸಿ ಇಲ್ಲ ನಿಮ್ಮ ಗೋಡೌನ್ನಲ್ಲೇ ಇಟ್ಟು ಮಾರಬಹುದು. ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಉಳಿಯುತ್ತೆ. Market at your door steps or at your nearest A P M C. Quality ಚೆನ್ನಾಗಿತ್ತು, ಲಾಟ್ ಜಾಸ್ತಿ ಇತ್ತು, ನಿಮ್ಮ ಬಾರ್ಗೇನಿಂಗ್ ಪವರ್ ಹೆಚ್ಚಾಗುತ್ತೆ ಎಫ್ ಪಿ ಒಗಳಲ್ಲಿ. ಸೇಫ್ ಮತ್ತು transparent display of price discovery mechanism ಇದೆ. ಒಂದು ಟ್ರೇಡರ್ ಬಿಡ್ ಮಾಡಿದ್ದು ಇನ್ನೊಬ್ಬ ಟ್ರೇಡರಿಗೆ ಗೊತ್ತಾಗೋದಿಲ್ಲ. ಎಫ್ ಪಿ ಒ ರಿಜಿಸ್ಟರ್ ಮಾಡ್ತಾರಲ್ಲ, ಆ ಯೂಸರ್ ನೇಮ್ ಪಾಸ್ವರ್ಡ್ನಲ್ಲಿ ನಿಮ್ಮದು ಡೈಲಿ ಅರೈವಲ್ ಎಷ್ಟಿದೆ, ಯಾವ ಟ್ರ ಫಾರ್ಮರ್ದು ಎಷ್ಟು ಅರೈವಲ್ ಇದೆ, ಅದನ್ನು ನಿಮ್ಗೆ ಲೆಜರ್ ಮೇಂಟೈನ್ ಆಗುತ್ತೆ. ಮತ್ತು ಡೈಲಿ ಎಷ್ಟು ಟ್ರೇಡ್ ಆಗಿದೆ, ಯಾವ ಪ್ರೈಸಿಗೆ ಟ್ರೇಡ್ ಆಗಿದೆ, ಯಾವ ಕಮೋಡಿಟಿ ಎಷ್ಟು ಉತ್ಪನ್ನ ಮತ್ತು ಎಷ್ಟು ಕ್ವಾಂಟಿಟಿ ಯಾವ ಪ್ರೈಸಿಗೆ ಟ್ರೇಡ್ ಆಗಿದೆ ಅದು ಲಿಸ್ಟ್ ಸಿಗುತ್ತೆ. ಮತ್ತು ಡೈಲಿ ಟ್ರೇಡ್ ಸಮರಿ ರಿಪೋರ್ಟ್ ಸಿಗುತ್ತೆ, ಬಿಡ್ ಸಮರಿ ರಿಪೋರ್ಟ್. ಈಗ ಐದು ಮಂದಿ ಬಿಡ್ ಮಾಡಿದರೆ ಯಾರು ಎಷ್ಟೆಷ್ಟು ಬಿಡ್ ಮಾಡ್ಯಾರ ಆ ಸಮರಿ ರಿಪೋರ್ಟು ನಿಮಗೆ ಸಿಗುತ್ತೆ. Min, max, maximum and model price ಸಿಗುತ್ತೆ. ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಟ್ರೇಡರ್ ಕ್ಯಾನ್ಸಲ್ ಮಾಡ್ಬೋದು, ಇಲ್ಲ ನಿಮಗೆ ಪ್ರೈಸ್ ಚೆನ್ನಾಗಿ ಅನಿಸಿಲ್ಲ ಅಂದರೆ ನೀವು ಕ್ಯಾನ್ಸಲ್ ಮಾಡ್ಬೋದು. ಆ ಟ್ರೇಡ್ ಕ್ಯಾನ್ಸಲೇಷನ್ ರಿಪೋರ್ಟ್ ಸಿಗುತ್ತೆ, ಮತ್ತು ಪೇಮೆಂಟ್ ಆಗಿದ್ದ ರಿಪೋರ್ಟ್ ಸಿಗುತ್ತೆ, ಮತ್ತು ವಿನ್ನರ್ ಲಿಸ್ಟ್ ಅಂದರೆ ಆ ಉತ್ಪನ್ನಗಳ ಲಾಟಿಗೆ ಎಷ್ಟು ಮಂದಿ ಬಿಡ್ ಮಾಡಿದ್ದಾರೆ ಟ್ರೇಡರ್ಸು ಅದರದ್ದು ರಿಪೋರ್ಟ್ ಸಹಿತ ಸಿಗುತ್ತೆ. ನೀವು ಲೆಜರ್ ಮೇಂಟೈನು ಇಲ್ಲ ಬುಕ್ ಮೇಂಟೈನ್ ಮಾಡೋದು ಜರುತ್ತಿಲ್ಲ, ಎಲ್ಲ ನಿಮ್ಮ ಸಿಸ್ಟಮ್ನಲ್ಲೇ ಸಿಗುತ್ತೆ ಇದು. ನಿಮಗೇನಾದರೂ ಪ್ರಾಬ್ಲಮ್ ಇತ್ತು, ನೀವು ಇಲ್ಲೇ ರೆಮ್ಸ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು ಮೊಬೈಲ್ ನಂಬರ್ ಇದೆ, ಅಲ್ಲೇ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನಿಮ್ಮ ರ ಎಫ್ ಪಿ ಒನ ರಿಜಿಸ್ಟರ್ ಮಾಡೋಕ್ಕೆ ನಿಮ್ಮ ಸಪೋರ್ಟೆಡ್ ಡಿಪಾರ್ಟ್ಮೆಂಟ್ಸ್ ಇರುತ್ತಲ್ಲ, ಅವುಗಳಿಗೆ F P O registration certificate ಮತ್ತು PAN card, G S T certificate, bank account details, name and address ಮತ್ತು ಮೇಲ್ I D, ಯಾರು ನಿಮ್ಮ ಸಿ ಒ ಇರ್ತಾರ ಇಲ್ಲ ಇನ್ಚಾರ್ಜ್ ಇರ್ತಾರೆ ಎಫ್ ಪಿ ಒ ಅವ್ರದ್ದು ಡೀಟೇಲ್ಸು, ನಿಮ್ಮ ಡಿಸ್ಟಿಕ್ ಮತ್ತು ತಾಲೂಕಾ ಲೊಕೇಶನ್ ಕೊಡಬೇಕು, F P O PAN number, F P O G S T, F P O name as per the registration certificate ಕೊಡಬೇಕು. ನೀವು ಎಲ್ಲ ಡೀಟೇಲ್ಸ್ ಕೊಟ್ಟರೆ ನಿಮ್ದು ಎಫ್ ಪಿ ಒ ರಿಜಿಸ್ಟರ್ ಮಾಡಿ ನಿಮ್ದು ಯೂಸರ್ ನೇಮ್ ಪಾಸ್ವರ್ಡ್ ನಾವು ನಿಮಗೆ ಕೊಡ್ತೇವೆ. ನೀವಾದರೂ ಲಾಟ್ ಅಪ್ಲೋಡ್ ಮಾಡ್ಬೋದು, ಇಲ್ಲ ನಾವು ಅಪ್ಲೋಡ್ ಮಾಡ್ತೇವೆ. ನಿಮಗೆಲ್ಲ ನಾವು ಟ್ರೈನಿಂಗ್ ಕೊಡ್ತೇವೆ. ರೈತ ಉತ್ಪನ್ನ ಮಾಡಿದ್ದು ಹೆಂಗಾದರೂ ಮಾರಲೇಬೇಕು ಅವನು. ಈ ಫಾರ್ಮ್ ಲಾ ಬಂದ ಮೇಲೆ ಯಾವುದೇ ಟ್ರೇಡರಿಗೆ ಮಾಡಲಿ ನಮ್ಮ ಸಿಸ್ಟಮ್ನಲ್ಲಿ ಅಪ್ಲೋಡ್ ಮಾಡಲೇಬೇಕು. ಅವ ಡೈರೆಕ್ಟ್ ಆದರೂ ಅಪ್ಲೋಡ್ ಮಾಡಬೇಕು, ಇಲ್ಲ ತಿರುಗಿಸಾರು ಉಲ್ಟಾ ಮಾಡಿ ಆದರೂ ಅಪ್ಲೋಡ್ ಮಾಡಲೇಬೇಕು. ಹಾಗಾಗಿ ಇದರಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಕಮಿಷನ್ ಏಜೆಂಟ್ ಇದು ಉಳಿಯುತ್ತೆ. ಹಾಗಾಗಿ ನಿಮಗೆ ಎಫ್ ಪಿ ಒಗೆ ಸ್ವಲ್ಪ ಆದಾಯ ಹೆಚ್ಚಾಗುತ್ತೆ. ನಾವು ಅದಕ್ಕೆ ಹೇಳೋದು, ಟ್ರೇಡರ್ ಗೌರ್ಮೆಂಟದ್ದು ಒಂದು ಅಕೌಂಟ್ ಇದೆ, ಆ ಅಕೌಂಟ್ನಲ್ಲಿ ರೊಕ್ಕ ಹಾಕಿದ ಮೇಲೇ ನೀವು ಮಾಲ್ಗಳನ್ನು ಟ್ರೇಡರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಅದಕ್ಕಿಂತ ಮೊದಲು ಹ್ಯಾಂಡ್ ಓವರ್ ಮಾಡಬಾರ್ದು. ಅವರು ಟ್ರೇಡರ್ ನಿಮ್ಮ ಅಂಗಳಕ್ಕೆ ಇಲ್ಲ ಎ ಪಿ ಎಮ್ ಸಿಗೆ ಬಂದು ವಿನ್ನರ್ ಲಿಸ್ಟ್ ಜನ್ರೇಷನ್ ಆದಮೇಲೆ ವೇಯಿಂಗ್ ಮಾಡ್ತಾರೆ. ಗೌರ್ಮೆಂಟದ್ದು ಒಂದು ಅಕೌಂಟ್ ಇದೆ, ಪೂಲ್ ಅಕೌಂಟ್, ಅದಕ್ಕೆ ಹಾಕ್ತಾರೆ. ಅದಾದಮೇಲೆ ಅವ್ರು ವೇಯಿಂಗ್ ಮಾಡಿ ತಮ್ಮ ಮಾಲ್ ತೊಗೊಂಡು ಹೋಗ್ತಾರೆ. ಆದರೆ ಅಮೌಂಟ್ ಇಲ್ಲಿ ಬಂದ ಮೇಲೆ ನಾವು ಹೇಳ್ತೀವಿ ಅವ್ರಿಗೆ ಮಾಲ್ ಕೊಡಿ ಅಂತ. ಯಾಕಂದ್ರೆ ಇದಕ್ಕೆ ಸರ್ಟಿಫಿಕೇಟ್ ಇದು ಇರುತ್ತೆ, ಎಂಥ ರೆಸಿಪ್ಟ್ ಇರುತ್ತೆ. ಆ ರೆಸಿಪ್ಟ್ ಇರಲಾರ್ದೆ ನೀವು ಕೊಡಬಾರ್ದು. ರೆಮ್ಸ್ ಪ್ಲ್ಯಾಟ್ಫಾರ್ಮ್ ಏನೂ ತೊಗೊಳ್ಳೋದಿಲ್ಲ. ಆದರೆ Karnataka ಗೌರ್ಮೆಂಟ್ ಪ್ರಕಾರ ಫಾರ್ಮರ್ ಕಡೆಯಿಂದ ಏನೂ ತೊಗೊಳ್ಳೋದಿಲ್ಲ. ಸಿಕ್ಸ್ಟಿ ಪೈಸಾ ಮಾರ್ಕೆಟ್ ಫೀ ಅಂತ ಟ್ರೇಡರ್ ಕಡೆ ತೊಗೊತಾರೆ. ಓಕೆ, ಅದು ಟ್ರೇಡರ್ ಕಡೆ ಅಂತ ಕಲೆಕ್ಟ್ ಮಾಡಿ ಅದನ್ನು ಮಾರ್ಕೆಟ್ ಫೀ ಗೌರ್ಮೆಂಟಿಗೆ ಕಟ್ತಾರೆ. ಅದು ಫಾರ್ಮರ್ ಕಡೆಯಿಂದ ಏನೂ ಇಲ್ಲ.